ಕಳಿಸಿದ್ರೆ ಮಾಡೋದಿಲ್ಲ ಅವರು.
ಹೌದು.
ನಂಬರ್ ಪ್ಲೇಟು ಇದು ಇರಲೇಬೇಕು.
ಹಾಂ ಸರ್.
ನಂಬರ್ ಪ್ಲೇಟು ಮತ್ತೆ ಸ್ಟಿಕರ್ ಹಾಕ್ಲಿಲ್ಲ ಅಂದ್ರೆ ಈಗ ನಾಳೆ ಏನು ಅಕಸ್ಮಾತ್ ಯಾರು ಬಂದು ಕತ್ಲೆ ಕಾಣಲ್ಲ, ಬಂದು ಗುದ್ದಿದ್ರೆ ಏನ್ ಮಾಡ್ತಾರೆ?
ಹಾಂ ಹೌದು ಸರ್, ನಿಜ ಒಳ್ಳೆ ಭಾರಿ ಒಳ್ಳೆ ಸ್ಟೆಪ್ ಇದು ನೀವು ತೊಗೊಂಡಿರ್ತಕ್ಕಂಥದ್ದು.
ರಸ್ತೆಗಳಲ್ಲಿ ಅಪಘಾತ ಎಷ್ಟಾಗ್ತಾವೆ ನೋಡಿದ್ರಲ್ಲ.
ಆಮೇಲೆ ಅನಿವಾರ್ಯ ಇದು.
ಖಂಡಿತ ಸ್ವಾಮಿ.
ಹ್ಞೂ, ಯಾಕಂದರೆ ಹಿಂದ್ಗಡೆ.
ಈಗ ಈ ಟ್ರೇಲರ್ಗಳಿಗೆ ಲೈಟ್ ಬರಲ್ಲ.
ಹಾಂ ಸರ್.
ಅಟ್ಲೀಸ್ಟ್ ಈಗ ರಿಫ್ಲೆಕ್ಟರ್ ಇದ್ರೆ ಒಂದು ಲೈಟಿಂದ ರಿಫ್ಲೆಕ್ಟ್ ಆಗಿ ಆ ಗಾಡಿ ನಿಂತಿರೋದು ಗೊತ್ತಾಗ್ತದೆ.
ಹ್ಞೂ, ಹೌದು, ಅಪಘಾತಗಳು.
ಗೊತ್ತಾಗ್ಲಿಲ್ಲ ಅಂದ್ರೆ ಸುಮ್ಮನೆ ಅನ್ನೆಸೆಸರಿ ಆಕ್ಸಿಡೆಂಟ್ ಆಗಿ ಅಪಘಾತ ಆಗಿ ಎಷ್ಟು ತ್ರಾಸಾಗ್ತದೆ.
ಹೌದು. ಏ ವೀಕ್ಷಕರೇ, ಇದು ದಾವಣಗೆರೆ ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿ, ಅಂದರೆ ಆರ್ ಟಿ ಆಫೀಸಲ್ಲಿ ಮೊನ್ನೆ ಅನಿಲ್ ಮಾಸೂರ್ ಸರ್ ಅವರು ಒಂದು ಟ್ರ್ಯಾಕ್ಟ್ರು ಎಫ್ ಸಿಗೆ ಬಂದಾಗ ಕಡ್ಡಾಯವಾಗಿ ತ್ರೀ ಎಮ್ ರಿಫ್ಲೆಕ್ಟರನ್ನು ಅಳವಡಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಒಂದು ಈ ಒಂದು ತ್ರೀ ಎಮ್ ರಿಫ್ಲೆಕ್ಟರ್ನ ಅಳವಡಿಸಿದ್ದಾರೆ.
ಯಾರು ಗಾಡಿ
ಮತ್ತು ಪ್ರತಿಯೊಂದಕ್ಕೂ ನೋಡಿ ಅದು ಕಡ್ಡಾಯವಾಗಿ, ಯಾಕಂದರೆ ಈ ಒಂದು ರಿಫ್ಲೆಕ್ಟರ್ ಇಲ್ದಿದ್ರೆ ಏನಾಗುತ್ತೆ, ವೆಹಿಕಲ್ ಕಾಣೋದಿಲ್ಲ.
ಇಲ್ಲಿ ವೈಟು ಸೈಡಿಗೆ ಎಲ್ಲ ಇದು
ನೋಡಿ ನೋಡಿ, ಇದು ಕಡ್ಡಾಯ ಕ್ರಮವನ್ನು ತಗೊಳ್ತಿದ್ದಾರೆ ಅವರು.
side number side numbers
side numbers
ಇದು ಸ್ಟಿಕರ್
ಹ್ಞೂ ನೋಡಿ, ಇದು ಒಂಥರ ಹೆಂಗಪ್ಪ ಅಂದರೆ ಈ ಒಂದು ಹಿಂದ್ಗಡೆ ರಿಫ್ಲೆಕ್ಟರ್ ಇರಲಿಲ್ಲ ಅಂದರೆ, ಹೌದು, H S R P number ಪ್ಲೇಟಿಂದ ಹಿಡಿದು ಪ್ರತಿಯೊಂದನ್ನು ಕಡ್ಡಾಯವಾಗಿ ಪರಿಶೀಲನೆಯನ್ನು ಸ್ವತಃ ಮಾಡ್ತಿದ್ದಾರೆ ಅನಿಲ್ ಮಾಸೂರ್ ಸರ್ ಅವರು.
number plate H S H S R P H S R P number plate.
ಉತ್ತಮ ಒಂದು ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಈ ರಿಫ್ಲೆಕ್ಟರ್ ಇಲ್ಲದ್ರಿಂದ ಭಾಳಷ್ಟು ಅಪಘಾತಗಳಾಗ್ತಿರ್ತಕ್ಕಂಥದ್ದು. ಅದನ್ನು ಕಟ್ಟುನಿಟ್ಟಿನ ಕಟ್ಟುನಿಟ್ಟಿನ ಆದೇಶವನ್ನು ಇಲ್ಲಿ ಪಾಲನೆ ಮಾಡ್ಲಾ ಮಾಡಲಾಗ್ತಾ ಇದೆ Daavanagere R T ಆಫೀಸಲ್ಲಿ. ನಿಜವಾಗ್ಲೂ ಇದು ಶ್ಲಾಘನೀಯ ಕೆಲಸ ಅಂತಲೇ ನಾವು ಹೇಳ್ಬೋದು.